ಮುಂದೆ ನಡೆಯಲಿರುವ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು ಅಂದರೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವರು ಈ ಒಂದು ಅಸ್ತ್ರವನ್ನು ಪ್ರಯೋಗ ಮಾಡಬೇಕು. ಈ ರೀತಿ ಅಸ್ತ್ರವನ್ನು ಪ್ರಯೋಗ ಮಾಡಿದರೆ ಖಂಡಿತವಾಗಿಯೂ ಕಾಂಗ್ರೆಸ್ ಪಕ್ಷ ಗೆಲ್ಲತ್ತೆ, ಇಲ್ಲದಿದ್ದರೆ ಕಾಂಗ್ರೆಸ್ ಪಕ್ಷ ಗೆಲ್ಲೋದು ಕಷ್ಟವಾಗತ್ತೆ ಅನ್ನೋ ಒಂದು ಸಲಹೆಯನ್ನು ಡಿ ಕೆ ಶಿವಕುಮಾರ್ ಆಪ್ತರು ಈಗ ಡಿ ಕೆ ಶಿವಕುಮಾರ್ ಅವರಿಗೆ ಕೊಡ್ತಾ ಇದ್ದಾರಂತೆ. ಡಿ ಕೆ ಶಿವಕುಮಾರ್ ಆಪ್ತರ ಪ್ರಕಾರ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲುವನ್ನು ಸಾಧಿಸಬೇಕು ಅಂದರೆ ಅಲ್ಲಿ ಸಿ ಪಿ ಯೋಗೇಶ್ವರ್ ಅವರನ್ನು ಕಾಂಗ್ರೆಸ್ ಅಭ್ಯರ್ಥಿಯನ್ನಾಗಿ ಮಾಡಬೇಕು. ಆ ರೀತಿಯಾದಾಗ ಖಂಡಿತವಾಗಿಯೂ ಕಾಂಗ್ರೆಸ್ ಪಕ್ಷ ಗೆದ್ದೇ ಗೆಲ್ಲುತ್ತೆ, ಡೌಟೇ ಇರೋದಿಲ್ಲ. ಹೀಗಾಗಿ ನೀವು ನಿಮ್ಮ ಸ್ವಾಭಿಮಾನ ಪ್ರತಿಷ್ಠೆಯನ್ನು ಬಿಟ್ಟು ಸಿ ಪಿ ಯೋಗೇಶ್ವರ್ ಅವರನ್ನು ಮತ್ತೆ ಕಾಂಗ್ರೆಸ್ ಪಕ್ಷಕ್ಕೆ ಕರೆತನ್ನಿ. ಯಾಕಂದರೆ ಅವರ ಮೂಲ ಪಕ್ಷ ಕಾಂಗ್ರೆಸ್, ಕಾಂಗ್ರೆಸ್ ಪಕ್ಷದಿಂದಲೇ ಅವರು ರಾಜಕೀಯವನ್ನು ಆರಂಭಿಸಿದ್ದು. ಆನಂತರ ಭಿನ್ನಾಭಿಪ್ರಾಯಗಳಿಂದ ಅವರು ಬಿ ಜೆ ಪಿಗೆ ಹೋದರು, ಸಮಾಜವಾದಿ ಪಕ್ಷಕ್ಕೆ ಹೋಗ್ತಾರೆ, ಮತ್ತೆ ಕಾಂಗ್ರೆಸ್ಗೆ ಬರ್ತಾರೆ, ಆನಂತರ ಮತ್ತೆ ಬಿ ಜೆ ಪಿಗೆ ಹೋಗ್ತಾರೆ. ಈ ರೀತಿ ಎಲ್ಲ ಪಕ್ಷಗಳನ್ನು ಅಲೆದಾಡಿದ್ದಾರೆ. ಆದರೆ ಅವರ ಮಾತೃಪಕ್ಷ ಕಾಂಗ್ರೆಸ್. ಹೀಗಾಗಿ ನೀವು ಕಾಂಗ್ರೆಸ್ ಪಕ್ಷಕ್ಕೆ ಸಿ ಪಿ ಯೋಗೇಶ್ವರ್ ಅವರನ್ನು ಕರೆತನ್ನಿ. ಅವರಿಗೆ ಟಿಕೆಟ್ ಕೊಡ್ತೀವಿ ಅಂತ ಆಫರ್ ಕೊಟ್ಟರೆ ಖಂಡಿತವಾಗಿ ಅವ್ರು ಬಂದೇ ಬರ್ತಾರೆ. ಜೊತೆಗೆ ಯಾವುದಾದ್ರೂ ಬೋರ್ಡ್ ಚೇರ್ಮನ್ ಮಾಡಿಬಿಟ್ರೆ ಖಂಡಿತ ಅವರು ಕಾಂಗ್ರೆಸ್ ಪಕ್ಷದ ಕೈ ಹಿಡಿತಾರೆ, ಅವರನ್ನೇ ಅಭ್ಯರ್ಥಿ ಮಾಡ್ಬೋದು. ಆಗ ನೀವು ಸುಲಭವಾಗಿ ಜೆ ಡಿ ಎಸ್ ಅಭ್ಯರ್ಥಿಯನ್ನು ಸೋಲಿಸಬಹುದು. ಇದೊಂದೇ ಆಪ್ಷನ್ ನಿಮಗಿರೋದು. ಅಥವಾ ಸಿ ಪಿ ಯೋಗೇಶ್ವರ್ ಕಾಂಗ್ರೆಸ್ ಪಕ್ಷಕ್ಕೆ ಬರೋದಿಲ್ವಾ, ಅಟ್ಲೀಸ್ಟ್ ಅವರು ಮೈತ್ರಿ ಅಭ್ಯರ್ಥಿಯಾಗಿ ಅಲ್ಲಿ ಸ್ಪರ್ಧೆ ಮಾಡೋದನ್ನಾದರೂ ನೀವು ಅವಾಯ್ಡ್ ಮಾಡಿ. ಆ ರೀತಿಯಾದಾಗ ಕಾಂಗ್ರೆಸ್ ಪಕ್ಷ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಭರ್ಜರಿ ಫೈಟ್ ಕೊಡುತ್ತೆ, ಗೆಲ್ಲುವ ಸಾಧ್ಯತೆ ಇರುತ್ತೆ. ಅದನ್ನು ಬಿಟ್ಟರೆ ಇನ್ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಗೆ ಅಲ್ಲಿ ಉತ್ತಮವಾದ ವಾತಾವರಣ ಇಲ್ಲ. ಯಾಕಂದರೆ ಕಳೆದ ಹದಿನೈದು ವರ್ಷಗಳಿಂದ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎಂಬಂತಾಗಿದೆ. ಅಲ್ಲೇನೇ ಇದ್ದರೂ ಯೋಗೇಶ್ವರ್ ಮತ್ತು ಕುಮಾರಸ್ವಾಮಿಯವರ ನಡುವೆನೇ ನೇರ ನೇರ ಜಿದ್ದಾಜಿದ್ದಿ ಇರೋದು. ಹೀಗಾಗಿ ಕಾಂಗ್ರೆಸ್ ಪಕ್ಷ ಅಲ್ಲಿ ಗೆದ್ ಗೆಲ್ಲಬೇಕು ಅಂದರೆ ನೀವು ಯೋಗೇಶ್ವರ್ ಅವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕರೆ ತರಲೇಬೇಕು. ನೀವು ಒಂದು ಮಾತು ಅವ್ರ ಜೊತೆ ಆಡಿ, ಖಂಡಿತವಾಗಿ ಅವರು ಬರ್ತಾರೆ, ಬರಲ್ಲ ಅಂತ ಹೇಳಲ್ಲ ಅವರು. ಯಾಕಂದರೆ ಈಗ ಕುಮಾರಸ್ವಾಮಿಯವರು ಬಿ ಜೆ ಪಿ ಪಕ್ಷದಲ್ಲಿ ಒಂದು ರೀತಿ ಹಿಡಿತ ಸಾಧಿಸ್ತಾ ಇದ್ದಾರೆ. ಅವರು ಜೆ ಡಿ ಎಸ್ ನಾಯಕರೇ ಆಗಿದ್ದರೂ ಕೂಡ ರಾಜ್ಯ ಬಿ ಜೆ ಪಿನಲ್ಲಿ ಈಗ ಕುಮಾರಸ್ವಾಮಿಯವರೇ ಸ್ಟ್ರಾಂಗ್ ಆಗ್ತಾ ಇರೋದು. ಇದು ಯೋಗೇಶ್ವರ್ ಅವರಿಗೆ ಸ್ವಲ್ಪ ಆತಂಕವನ್ನು ತಂದೊಡ್ಡಿದೆ. ಭವಿಷ್ಯದ ದೃಷ್ಟಿಯಿಂದ ಅವರಿಗೆ ಕುಮಾರಸ್ವಾಮಿ ಅವರನ್ನು ಎದುರಿಸಬೇಕಾಗತ್ತೆ. ಇಲ್ಲಾಂದರೆ ಕುಮಾರಸ್ವಾಮಿ ಅವರು ಜೆ ಡಿ ಎಸ್ ಪಕ್ಷದಲ್ಲಿ ಇದ್ಕೊಂಡೇ ಬಿ ಜೆ ಪಿ ಪಕ್ಷದ ನಿರ್ಧಾರಗಳಲ್ಲಿ ಕೈ ಹಾಕುವ ಸಾಧ್ಯತೆ ಇದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಸಿ ಪಿ ಯೋಗೇಶ್ವರ್ ಅವರಿಗೆ ಅವರ ಪಕ್ಷದಲ್ಲೇ ಬೆಲೆ ಇಲ್ಲದಂತಾಗತ್ತೆ. ಹೀಗಾಗಿ ಅವರು ಕುಮಾರಸ್ವಾಮಿ ವಿರುದ್ಧ ತೊಡೆ ತಟ್ಟೋದಕ್ಕೆ ಸಜ್ಜಾಗಿದ್ದಾರೆ. ಅವರನ್ನು ಕಾಂಗ್ರೆಸ್ ಪಕ್ಷಕ್ಕೆ ಕರೆತಂದು ಕುಮಾರಸ್ವಾಮಿ ವಿರುದ್ಧ ಕಣಕ್ಕಿಳಿಸಿದ್ರೆ, ಕುಮಾರಸ್ವಾಮಿ ವಿರುದ್ಧ ಅಂದರೆ ಅವರ ಪಕ್ಷದ ಅಭ್ಯರ್ಥಿ ವಿರುದ್ಧ ಕಣಕ್ಕಿಳಿಸಿದ್ರೆ ಖಂಡಿತವಾಗಿಯೂ ಕಾಂಗ್ರೆಸ್ ಜಯಭೇರಿಯನ್ನು ಬಾರಿಸುತ್ತೆ ಮತ್ತು ರಾಮನಗರ ಜಿಲ್ಲೆನಲ್ಲಿ ನಿಮಗೆ ಒಬ್ಬರು ರೈಟ್ ಹ್ಯಾಂಡ್ ಸಿಕ್ಕಾಗತ್ತೆ. ಈಗಿನ ಪರಿಸ್ಥಿತಿನಲ್ಲಿ ಕುಮಾರಸ್ವಾಮಿಯವ್ರ ಜೊತೆ ನೀವು ಹೋರಾಟ ಮಾಡಬೇಕಂದ್ರೆ ಮತ್ತೊಬ್ಬ ಪ್ರಬಲ ನಾಯಕನ ಸಪೋರ್ಟ್ ಬೇಕಾಗತ್ತೆ. ಅದು ಯೋಗೇಶ್ವರ್ ಅವರು ಸೂಕ್ತ, ನಿಮಗೆ ಒಳ್ಳೆ ಸಪೋರ್ಟರ್ ಆಗಿರ್ತಾರೆ. ಕುಮಾರಸ್ವಾಮಿಯವ್ರನ್ನ ಸುಲಭವಾಗಿ ರಾಮನಗರ ಜಿಲ್ಲೆನಲ್ಲಿ ಮಣಿಸಬಹುದು. ಹೀಗಾಗಿ ನೀವು ಯೋಗೇಶ್ವರ್ ಅವ್ರನ್ನ ಕರೆತಂದು ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಡಿ. ಅದು ಈ ಉಪಚುನಾವಣೆಗೂ ಕಾಂಗ್ರೆಸ್ಗೆ ಪ್ರಯೋಜನ ಆಗುತ್ತೆ ಮತ್ತು ಭವಿಷ್ಯದ ದೃಷ್ಟಿಯಿಂದನೂ ಕಾಂಗ್ರೆಸ್ ಪಕ್ಷಕ್ಕೆ ರಾಮನಗರ ಜಿಲ್ಲೆಯಲ್ಲಿ ಒಬ್ಬ ಬಲಿಷ್ಠ ನಾಯಕ ಸಿಕ್ಕಂತಾಗತ್ತೆ ಅಂತೇಳಿ ಈಗ ಡಿ ಕೆ ಶಿವಕುಮಾರ್ ಅವರಿಗೆ ಅವರ ಆಪ್ತ ಬಳಗ ಸಲಹೆಯನ್ನು ಕೊಡ್ತಾ ಇದೆ. ಈಗ ಆಪ್ತರ ಸಲಹೆಯನ್ನು ಗಂಭೀರವಾಗಿ ಪರಿಗಣಿಸಿರುವಂತಹ D K Shivakumar C P Yogeshwar ಅವರ ಜೊತೆ ಮಾತುಕತೆ ನಡೆಸುವ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಕಾಂಗ್ರೆಸ್ ವಲಯದಿಂದಲೇ ಕೇಳಿ ಬರ್ತಾ ಇದೆ.